ತ್ವರಿತಗತಿಯಲ್ಲಿ ಒಂದಷ್ಟು ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗ್ತಾ ಇದೆ. ಪ್ರಯಾಗ್ರಾಜ್ಗೆ ಹೋಗಬೇಕಾಗಿದ್ದ ವಿಶೇಷ ರೈಲುಗಳನ್ನ ರದ್ದು ಮಾಡಲಾಗಿದೆ. ಸುಮಾರು 360ಕ್ಕೂ ಹೆಚ್ಚು ರೈಲುಗಳು ರದ್ದು. ವಿಶೇಷ ರೈಲುಗಳನ್ನ ರದ್ದು ಮಾಡಿ ರೈಲ್ವೆ ಇಲಾಖೆ ಮಹತ್ವದ ಆದೇಶ ನೀಡಿದೆ. ಪ್ರಯಾಗ್ರಾಜ್ಗೆ ಹೋಗಬೇಕಾದಂತಹ ವಿಶೇಷ ರೈಲುಗಳು ಕಾರಣ ಅಲ್ಲಿನ ಪರಿಸ್ಥಿತಿ ತಿಳಿಯಾಗೋ ತನಕ ಈ ಭಾಗದಿಂದ ಯಾರು ಕೂಡ ಜನ ಹೋಗಬಾರದು ಅಂದ್ರೆ, ಈ ಭಾಗ ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ. ಹಾಗಾಗಿ ರೈಲ್ವೆ ಇಲಾಖೆ ಒಂದು ಮಹತ್ವದ ಆದೇಶ. 360 ರೈಲುಗಳು ಪ್ರಯಾಗ್ರಾಜ್ಗೆ ಹೋಗಬೇಕಾದಂತಹ 360 ರೈಲುಗಳನ್ನ ಕೂಡ ಈಗ ರದ್ದು ಮಾಡಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
ವೆರಿ ಗುಡ್ ಮೂವ್ ಇದು, ಬಹಳ ಒಳ್ಳೆ ಮೂವ್,
ಹಾ, ಹೌದು,
ಬಹಳ ಒಳ್ಳೆ ಮೂವ್ ಇದು. ಯಾಕಂದರೆ ರೈಲನ್ನು ಸದ್ಯಕ್ಕೆ ರದ್ದುಗೊಳಿಸಿರುವಂಥದ್ದು ಅಂದರೆ ಹೆಚ್ಚಿನ ಪ್ರೆಷರ್ ಅಲ್ಲಿಗೆ ಹೋಗೋದಿಲ್ಲ.
ಹಾ, ಹೌದು,
ಅಲ್ಲಿಂದ ಬರಲಿಕ್ಕೆ ಟ್ರೈನ್ ಇರುತ್ತೆ, ಹೋಗ್ಲಿಕ್ಕೆ ಸದ್ಯಕ್ಕಿರೋದಿಲ್ಲ.
ಹ್ಮ್ ಹ್ಮ್
ಕ್ಷಿತಿ, ಯಾವತ್ತೂ ನೆನಪಿಟ್ಕೊಳ್ಳಿ,
ಹ್ಮ್
ಒಬ್ಬ ನಾಯಕ, ಒಬ್ಬ ಲೀಡರ್ ಎಮರ್ಜ್ ಆಗೋದು ಯಾವಾಗ ಗೊತ್ತಾ?
ಹ್ಮ್ ಹಾ,
ಯುದ್ಧ ಕಾಲದಲ್ಲಿ ಅಂತಾರೆ.
ಹೌದು
Peace time leader, war time leader ಅಂತ ಎರಡು ಲೀಡರ್ಗಳಿರ್ತಾರೆ.
ಹೌದು,
ಪೀಸ್ ಟೈಮ್ ಲೀಡರ್ ಅಂತಂದರೆ ಎಲ್ಲದಕ್ಕೂ ಅನ್ವಯ ಆಗುತ್ತೆ. ಅಂದರೆ ಫಾರ್ ಒಂದು ಚಾನೆಲ್ಗೂ ಅನ್ವಯ ಆಗುತ್ತೆ, ಒಂದು ಕ್ರಿಕೆಟ್ ಟೀಮ್ಗೂ ಅನ್ವಯ ಆಗುತ್ತೆ, ಒಂದು ದೇಶಕ್ಕೂ ಅನ್ವಯ ಆಗುತ್ತೆ.
ಹಾ,
ಎಲ್ಲವೂ ಸುಭದ್ರವಾಗಿದೆ, ಮಳೆ, ಬೆಳೆ, ಇನ್ಕಮ್ಮು, ಮತ್ತೊಂದು ಎಲ್ಲವೂ ಚೆನ್ನಾಗಿದೆ.
ಚೆನ್ನಾಗಿದೆ,
ಆಗ ಯಾವನು ಬೇಕಿದ್ರು, ಯಾವ ನಾಯಿ ನರಿ ಬೇಕಿದ್ರು ಲೀಡರ್ ಆಗ್ತಾನೆ.
ಹೌದು,
ಏನೂ ಇಲ್ಲ, ಖಾಲಿ ಖಾಲಿ, ಕ್ರೈಸಿಸ್.
ಹಾ, ಕ್ರೈಸಸ್, ಹ್ಮ್,
ಆ ಸಂದರ್ಭದಲ್ಲಿ ಲೀಡರ್ ಆಗಿ ನಿಂತು ಎಲ್ಲರನ್ನ
ಹೋರಾಟ,
ಆಗಿದೆ. ಯಾಕಂತ ಹೇಳಿದ್ರೆ ಬರುವ ಜನ ಬರ್ತಾನೆ ಇದ್ದಾರೆ, ಹೋಗುವವರು ಒಂದಿನ ಎರಡು ದಿನ ಅಂತೇಳಿ ಎಕ್ಸ್ಟೆಂಡ್ ಆಗ್ತಾ ಇದೆ. ಮತ್ತೆ ರಸ್ತೆ ಮಾರ್ಗವಾಗಿ ಬರುವವರು, ಯಾಕಂತ ಹೇಳಿದ್ರೆ ಫ್ಲೈಟ್ ಅಲ್ಲಿ ಹೋಗೋದಾದ್ರೆ ಅವರ ಟಿಕೆಟ್ 40,000 ಒಂದು ಸೈಡ್ ಇದೆ, ಟ್ರೈನಲ್ಲಿ ಬರೋದಕ್ಕೆ ಎಲ್ಲ ಪೆಂಡಿಂಗ್ ಲಿಸ್ಟ್ ನಲ್ಲಿ ಇದಾವೆ. ಅದೆಲ್ಲಾದ್ರೂ ಹೊರತಾಗಿ ಈಗ ಕಾರ್ನಲ್ಲಿ ಬರ್ತಾ ಇದ್ದಾರೆ, ಅವರೆಲ್ಲ ಡಿಲೇ ಮಾಡ್ತಾ ಇದ್ದಾರೆ. ಹಾಗಾಗಿ ರೈಲು ಮಾರ್ಗವಾಗಿ ಬರುವವರ ಪ್ರಯಾಣಕ್ಕೆ ಬ್ರೇಕ್ ಹಾಕಲಾಗಿದೆ.
ನಾನು ಏರ್ಪೋರ್ಟ್ ಹೋದರೆ
ಯಾಕಂತ ಹೇಳಿದ್ರೆ ಒಂದು ಸ್ವಲ್ಪ ಕೈ ಹಿಡಿತಕ್ಕೆ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಕೆಲವು ರೈಲುಗಳ ಸೇವೆಯನ್ನ ಈಗ ಸ್ಥಗಿತಗೊಳಿಸಿದ್ದಾರೆ. ಅದರ ಹೊರತಾಗಿ ಯಾರ್ಯಾರು ಇಂಜೂರ್ಡ್ ಇದ್ದಾರೆ ಅವರಿಗೆ ಚಿಕಿತ್ಸೆ ಮುಂದುವರೆದಿದೆ. ಹಾಗೆ ಸಾವಿನ ಸಂಖ್ಯೆ ಎಷ್ಟಿದೆ ಅನ್ನೋದ್ರ ಬಗ್ಗೆ, ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ಒಂದು ಕ್ಲಾರಿಟಿ ಇಲ್ಲ. ಅದರ ಜೊತೆಗೆ ಬರುವ ಯಾತ್ರಿಕರು ಈ ಹೊತ್ತಿನವರೆಗೂ ಕೂಡ ಎಷ್ಟಿದೆ ಅನ್ನೋದನ್ನ ನೋಡಿ ನೀವು ಶ್ರುತಿ ನೋಡಿ, ಆ ಕಡೆ
ಕಾಣ್ತಿಲ್ಲ, ತೋರಿಸಿ.
ಈಗ ನೋಡ್ತಾ ಇದ್ದೀರಿ, ಮತ್ತೊಂದು ಕಡೆಯಲ್ಲಿ ಜನ ಹೋಗೋರು ಹೋಗ್ತಾ ಇದ್ದಾರೆ, ಬರೋರು ಬರ್ತಾ ಇದ್ದಾರೆ.
ಕಾಣ್ತಿಲ್ಲ, ಕಾಣ್ತಿಲ್ಲ, ತೋರಿಸಿ ಫುಲ್ಲು.
ಜನರ ಹರಿವು ಕ್ಷಣ ಕ್ಷಣಕ್ಕೂ ಕೂಡ ಏರ್ತಾನೆ ಇದೆ. ಬಹುಶಃ ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಬಹುಶಃ ಸಾಧ್ಯ ಇಲ್ಲ ಮಹಾಕುಂಭ ಮುಗಿಯೋವರೆಗೂ ಕೂಡ.
Okay, thank you. ನೋಡಿ, ಕೆಳಗಡೆ ಗ್ರಿಡ್ಡಲ್ಲಿ, ಗ್ರಿಡ್ ಅಂದರೆ ಅಲ್ಲಿ ಕೆಳಗಡೆ ಕೆಂಪು ಕಲರಲ್ಲಿ ಬರ್ತಾ ಇದೆಯಲ್ಲ, ನಂಬರ್ 6, ನಂಬರ್ 7 ಅಂತ, ಅಲ್ಲಿ ಏನೆಲ್ಲ ಮಾಡಿದ್ದೀವಿ, ಏನೆಲ್ಲ ವ್ಯವಸ್ಥೆಗಳನ್ನಾಗಿದೆ ಅಂತೇಳಿ ಹಾಕ್ತಾ ಇದ್ದೀವಿ ನೋಡಿ.
ಹಾ, ಬ್ರೇಕಿಂಗ್ ತರ.
ಅದಕ್ಕೆ ನಾನು ಅವಾಗ ಹೇಳ್ತಾ ಇದ್ದೆ ಅಲ್ಲ, ಈಗ ಕೆಲವರೆಲ್ಲ ಟ್ವೀಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ನಿಮ್ಗೆ ಯಾಕೆ ಬೇಕು?
ಹೌದು. <laughs>
ಅಂಬರೀಷ್ ಕೇಳ್ದಂಗೆ ನಿಮ್ಗೆ ಯಾಕೆ ಬೇಕು, ನೀವು ಈ ಸುದ್ದಿಯಲ್ಲಿ ಇಲ್ವಲ್ಲ.
ಹಾ
ಈಗ ಯಾರೇ ಟ್ವೀಟ್ ಮಾಡಿದ್ರು ಕೂಡ, ಓ ವ್ಯವಸ್ಥೆ ಸರಿ ಮಾಡಿಲ್ಲ, ನಿನಗೆ ಯಾಕೆ ಅಯ್ಯ ಬೇಕು?
ಹಾ ಹಾ
ಈಗ ಕೆಲವರು ಈಗ ಟ್ವೀಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಸಿಕ್ಕಿದ ಚಾನ್ಸು ಅಂತೇಳಿ,
ಹೌದು ಹೌದು.
ಓ ವ್ಯವಸ್ಥೆ ಸರಿ.
ತ್ವರಿತಗತಿಯಲ್ಲಿ ಒಂದಷ್ಟು ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗ್ತಾ ಇದೆ. ಪ್ರಯಾಗ್ರಾಜ್ಗೆ ಹೋಗಬೇಕಾಗಿದ್ದ ವಿಶೇಷ ರೈಲುಗಳನ್ನ ರದ್ದು ಮಾಡಲಾಗಿದೆ. ಸುಮಾರು 360ಕ್ಕೂ ಹೆಚ್ಚು ರೈಲುಗಳು ರದ್ದು. ವಿಶೇಷ ರೈಲುಗಳನ್ನ ರದ್ದು ಮಾಡಿ ರೈಲ್ವೆ ಇಲಾಖೆ ಮಹತ್ವದ ಆದೇಶ ನೀಡಿದೆ. ಪ್ರಯಾಗ್ರಾಜ್ಗೆ ಹೋಗಬೇಕಾದಂತಹ ವಿಶೇಷ ರೈಲುಗಳು, ಕಾರಣ ಅಲ್ಲಿನ ಪರಿಸ್ಥಿತಿ ತಿಳಿಯಾಗೋ ತನಕ ಈ ಭಾಗದಿಂದ ಯಾರು ಕೂಡ ಜನ ಹೋಗಬಾರದು ಅಂದ್ರೆ, ಈ ಭಾಗ ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ. ಹಾಗಾಗಿ ರೈಲ್ವೆ ಇಲಾಖೆ ಒಂದು ಮಹತ್ವದ ಆದೇಶ. 360 ರೈಲುಗಳು ಪ್ರಯಾಗ್ರಾಜ್ಗೆ ಹೋಗಬೇಕಾದಂತಹ 360 ರೈಲುಗಳನ್ನ ಕೂಡ ಈಗ ರದ್ದು ಮಾಡಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
ವೆರಿ ಗುಡ್ ಮೂವ್ ಇದು, ಬಹಳ ಒಳ್ಳೆ ಮೂವ್,
ಹಾ ಹೌದು
ಬಹಳ ಒಳ್ಳೆ ಮೂವ್ ಇದು. ಯಾಕಂದರೆ ರೈಲನ್ನು ಸದ್ಯಕ್ಕೆ ರದ್ದುಗೊಳಿಸಿರುವಂಥದ್ದು ಅಂದರೆ ಹೆಚ್ಚಿನ ಪ್ರೆಷರ್ ಅಲ್ಲಿಗೆ ಹೋಗೋದಿಲ್ಲ.
ಹಾ ಹೌದು.
ಅಲ್ಲಿಂದ ಬರಲಿಕ್ಕೆ ಟ್ರೈನ್ ಇರುತ್ತೆ, ಹೋಗ್ಲಿಕ್ಕೆ ಸದ್ಯಕ್ಕಿರೋದಿಲ್ಲ.
ಹ್ಮ್ ಹ್ಮ್
ಕ್ಷಿತಿ, ಯಾವತ್ತೂ ನೆನಪಿಟ್ಕೊಳ್ಳಿ,
ಹ್ಮ್
ಒಬ್ಬ ನಾಯಕ, ಒಬ್ಬ ಲೀಡರ್ ಎಮರ್ಜ್ ಆಗೋದು ಯಾವಾಗ ಗೊತ್ತಾ?
ಹ್ಮ್ ಹಾ
ಯುದ್ಧ ಕಾಲದಲ್ಲಿ ಅಂತಾರೆ.
ಹೌದು
Peace time leader, war time leader ಅಂತ ಎರಡು ಲೀಡರ್ಗಳಿರ್ತಾರೆ.
ಹೌದು.
ಪೀಸ್ ಟೈಮ್ ಲೀಡರ್ ಅಂತಂದರೆ ಎಲ್ಲದಕ್ಕೂ ಅನ್ವಯ ಆಗುತ್ತೆ. ಅಂದರೆ ಒಂದು ಚಾನೆಲ್ಗೂ ಅನ್ವಯ ಆಗುತ್ತೆ, ಒಂದು ಕ್ರಿಕೆಟ್ ಟೀಮ್ಗೂ ಅನ್ವಯ ಆಗುತ್ತೆ, ಒಂದು ದೇಶಕ್ಕೂ ಅನ್ವಯ ಆಗುತ್ತೆ.
ಹಾ
ಎಲ್ಲವೂ ಸುಭದ್ರವಾಗಿದೆ, ಮಳೆ, ಬೆಳೆ, ಇನ್ಕಮ್ಮು, ಮತ್ತೊಂದು ಎಲ್ಲವೂ ಚೆನ್ನಾಗಿದೆ.
ಚೆನ್ನಾಗಿದೆ.
ಆಗ ಯಾವನು ಬೇಕಿದ್ರು, ಯಾವ ನಾಯಿ ನರಿ ಬೇಕಿದ್ರು ಲೀಡರ್ ಆಗ್ತಾನೆ.
ಹೌದು.
ಏನೂ ಇಲ್ಲ, ಖಾಲಿ ಖಾಲಿ, ಕ್ರೈಸಿಸ್.
ಹಾ ಕ್ರೈಸಸ್. ಹ್ಮ್
ಆ ಸಂದರ್ಭದಲ್ಲಿ ಲೀಡರ್ ಆಗಿ ನಿಂತು ಎಲ್ಲರನ್ನ
ಹೋರಾಟ.
ಆಗಿದೆ. ಯಾಕಂತ ಹೇಳಿದ್ರೆ ಬರುವ ಜನ ಬರ್ತಾನೆ ಇದ್ದಾರೆ, ಹೋಗುವವರು ಒಂದಿನ ಎರಡು ದಿನ ಅಂತೇಳಿ ಎಕ್ಸ್ಟೆಂಡ್ ಆಗ್ತಾ ಇದೆ. ಮತ್ತೆ ರಸ್ತೆ ಮಾರ್ಗವಾಗಿ ಬರುವವರು, ಯಾಕಂತ ಹೇಳಿದ್ರೆ ಫ್ಲೈಟ್ ಅಲ್ಲಿ ಹೋಗೋದಾದ್ರೆ ಅವರ ಟಿಕೆಟ್ 40,000 ಒಂದು ಸೈಡ್ ಇದೆ, ಟ್ರೈನಲ್ಲಿ ಬರೋದಕ್ಕೆ ಎಲ್ಲ ಪೆಂಡಿಂಗ್ ಲಿಸ್ಟ್ ನಲ್ಲಿ ಇದಾವೆ. ಅದೆಲ್ಲಾದ್ರೂ ಹೊರತಾಗಿ ಈಗ ಕಾರ್ನಲ್ಲಿ ಬರ್ತಾ ಇದ್ದಾರೆ, ಅವರೆಲ್ಲ ಡಿಲೇ ಮಾಡ್ತಾ ಇದ್ದಾರೆ. ಹಾಗಾಗಿ ರೈಲು ಮಾರ್ಗವಾಗಿ ಬರುವವರ ಪ್ರಯಾಣಕ್ಕೆ ಬ್ರೇಕ್ ಹಾಕಲಾಗಿದೆ.
ನಾನು ಏರ್ಪೋರ್ಟ್ ಹೋದರೆ
ಯಾಕಂತ ಹೇಳಿದ್ರೆ ಒಂದು ಸ್ವಲ್ಪ ಕೈ ಹಿಡಿತಕ್ಕೆ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಕೆಲವು ರೈಲುಗಳ ಸೇವೆಯನ್ನ ಈಗ ಸ್ಥಗಿತಗೊಳಿಸಿದ್ದಾರೆ. ಅದರ ಹೊರತಾಗಿ ಯಾರ್ಯಾರು ಇಂಜೂರ್ಡ್ ಇದ್ದಾರೆ ಅವರಿಗೆ ಚಿಕಿತ್ಸೆ ಮುಂದುವರೆದಿದೆ. ಹಾಗೆ ಸಾವಿನ ಸಂಖ್ಯೆ ಎಷ್ಟಿದೆ ಅನ್ನೋದ್ರ ಬಗ್ಗೆ, ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ಒಂದು ಕ್ಲಾರಿಟಿ ಇಲ್ಲ. ಅದರ ಜೊತೆಗೆ ಬರುವ ಯಾತ್ರಿಕರು ಈ ಹೊತ್ತಿನವರೆಗೂ ಕೂಡ ಎಷ್ಟಿದೆ ಅನ್ನೋದನ್ನ ನೋಡಿ ನೀವು ಶ್ರುತಿ ನೋಡಿ.
ಆ ಕಡೆ
ತೋರಿಸಿ,
ಈಗ ನೋಡ್ತಾ ಇದ್ದೀರಿ, ಮತ್ತೊಂದು ಕಡೆಯಲ್ಲಿ ಜನ ಹೋಗೋರು ಹೋಗ್ತಾ ಇದ್ದಾರೆ, ಬರೋರು ಬರ್ತಾ ಇದ್ದಾರೆ.
ಕಾಣ್ತಿಲ್ಲ ಕಾಣ್ತಿಲ್ಲ, ತೋರಿಸಿ full.
ಜನರ ಹರಿವು ಕ್ಷಣ ಕ್ಷಣಕ್ಕೂ ಕೂಡ ಏರ್ತಾನೆ ಇದೆ. ಬಹುಶಃ ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಬಹುಶಃ ಸಾಧ್ಯ ಇಲ್ಲ ಮಹಾಕುಂಭ ಮುಗಿಯೋವರೆಗೂ ಕೂಡ.
Okay, thank you. ನೋಡಿ, ಕೆಳಗಡೆ ಗ್ರಿಡ್ಡಲ್ಲಿ, ಗ್ರಿಡ್ ಅಂದರೆ ಅಲ್ಲಿ ಕೆಳಗಡೆ ಕೆಂಪು ಕಲರಲ್ಲಿ ಬರ್ತಾ ಇದೆಯಲ್ಲ ನಂಬರ್ 6 ನಂಬರ್ 7 ಅಂತ, ಅಲ್ಲಿ ಏನೆಲ್ಲ ಮಾಡಿದ್ದೀವಿ, ಏನೆಲ್ಲ ವ್ಯವಸ್ಥೆಗಳನ್ನಾಗಿದೆ ಅಂತೇಳಿ ಹಾಕ್ತಾ ಇದ್ದೀವಿ ನೋಡಿ.
ಹಾ, ಬ್ರೇಕಿಂಗ್ ತರ.
ಅದಕ್ಕೆ ನಾನು ಅವಾಗ ಹೇಳ್ತಾ ಇದ್ದೆಲ್ಲ, ಈಗ ಕೆಲವರೆಲ್ಲ ಟ್ವೀಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ನಿಮ್ಗೆ ಯಾಕೆ ಬೇಕು?
ಹೌದು. <laughs>
ಅಂಬರೀಷ್ ಕೇಳ್ದಂಗೆ ನಿಮ್ಗೆ ಯಾಕೆ ಬೇಕು, ನೀವು ಈ ಸುದ್ದಿಯಲ್ಲಿ ಇಲ್ವಲ್ಲ.
ಹಾ
ಈಗ ಯಾರೇ ಟ್ವೀಟ್ ಮಾಡಿದ್ರು ಕೂಡ, ಓ ವ್ಯವಸ್ಥೆ ಸರಿ ಮಾಡಿಲ್ಲ, ನಿನಗೆ ಯಾಕೆ ಅಯ್ಯ ಬೇಕು?
ಹಾ ಹಾ,
ಈಗ ಕೆಲವರು ಈಗ ಟ್ವೀಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಸಿಕ್ಕಿದ ಚಾನ್ಸು ಅಂತೇಳಿ.
ಹೌದು ಹೌದು.
ಓ ವ್ಯವಸ್ಥೆ ಸರಿ,
ತ್ವರಿತಗತಿಯಲ್ಲಿ ಒಂದಷ್ಟು ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗ್ತಾ ಇದೆ. ಪ್ರಯಾಗ್ರಾಜ್ಗೆ ಹೋಗಬೇಕಾಗಿದ್ದ ವಿಶೇಷ ರೈಲುಗಳನ್ನ ರದ್ದು ಮಾಡಲಾಗಿದೆ. ಸುಮಾರು 360ಕ್ಕೂ ಹೆಚ್ಚು ರೈಲುಗಳು ರದ್ದು. ವಿಶೇಷ ರೈಲುಗಳನ್ನ ರದ್ದು ಮಾಡಿ ರೈಲ್ವೆ ಇಲಾಖೆ ಮಹತ್ವದ ಆದೇಶ ನೀಡಿದೆ. ಪ್ರಯಾಗ್ರಾಜ್ಗೆ ಹೋಗಬೇಕಾದಂತಹ ವಿಶೇಷ ರೈಲುಗಳು ಕಾರಣ ಅಲ್ಲಿನ ಪರಿಸ್ಥಿತಿ ತಿಳಿಯಾಗೋ ತನಕ ಈ ಭಾಗದಿಂದ ಯಾರು ಕೂಡ ಜನ ಹೋಗಬಾರದು ಅಂದ್ರೆ, ಈ ಭಾಗ ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ. ಹಾಗಾಗಿ ರೈಲ್ವೆ ಇಲಾಖೆ ಒಂದು ಮಹತ್ವದ ಆದೇಶ. 360 ರೈಲುಗಳು ಪ್ರಯಾಗ್ರಾಜ್ಗೆ ಹೋಗಬೇಕಾದಂತಹ 360 ರೈಲುಗಳನ್ನ ಕೂಡ ಈಗ ರದ್ದು ಮಾಡಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
ವೆರಿ ಗುಡ್ ಮೂವ್ ಇದು, ಬಹಳ ಒಳ್ಳೆ ಮೂವ್,
ಹಾ, ಹೌದು.
ಬಹಳ ಒಳ್ಳೆ ಮೂವ್ ಇದು. ಯಾಕಂದರೆ ರೈಲನ್ನು ಸದ್ಯಕ್ಕೆ ರದ್ದುಗೊಳಿಸಿರುವಂಥದ್ದು ಅಂದರೆ ಹೆಚ್ಚಿನ ಪ್ರೆಷರ್ ಅಲ್ಲಿಗೆ ಹೋಗೋದಿಲ್ಲ.
ಹಾ, ಹೌದು.
ಅಲ್ಲಿಂದ ಬರಲಿಕ್ಕೆ ಟ್ರೈನ್ ಇರುತ್ತೆ, ಹೋಗ್ಲಿಕ್ಕೆ ಸದ್ಯಕ್ಕಿರೋದಿಲ್ಲ.
ಹ್ಮ್ ಹ್ಮ್
ಕ್ಷಿತಿ, ಯಾವತ್ತೂ ನೆನಪಿಟ್ಕೊಳ್ಳಿ,
ಹ್ಮ್
ಒಬ್ಬ ನಾಯಕ, ಒಬ್ಬ ಲೀಡರ್ ಎಮರ್ಜ್ ಆಗೋದು ಯಾವಾಗ ಗೊತ್ತಾ?
ಹ್ಮ್ ಹಾ,
ಯುದ್ಧ ಕಾಲದಲ್ಲಿ ಅಂತಾರೆ.
ಹೌದು
Peace time leader, war time leader ಅಂತ ಎರಡು ಲೀಡರ್ಗಳಿರ್ತಾರೆ.
ಹೌದು.
ಪೀಸ್ ಟೈಮ್ ಲೀಡರ್ ಅಂತಂದರೆ ಎಲ್ಲದಕ್ಕೂ ಅನ್ವಯ ಆಗುತ್ತೆ. ಅಂದರೆ ಫಾರ್ ಒಂದು ಚಾನೆಲ್ಗೂ ಅನ್ವಯ ಆಗುತ್ತೆ, ಒಂದು ಕ್ರಿಕೆಟ್ ಟೀಮ್ಗೂ ಅನ್ವಯ ಆಗುತ್ತೆ, ಒಂದು ದೇಶಕ್ಕೂ ಅನ್ವಯ ಆಗುತ್ತೆ.
ಹಾ,
ಎಲ್ಲವೂ ಸುಭದ್ರವಾಗಿದೆ, ಮಳೆ, ಬೆಳೆ, ಇನ್ಕಮ್ಮು, ಮತ್ತೊಂದು ಎಲ್ಲವೂ ಚೆನ್ನಾಗಿದೆ.
ಚೆನ್ನಾಗಿದೆ.
ಆಗ ಯಾವನು ಬೇಕಿದ್ರು, ಯಾವ ನಾಯಿ ನರಿ ಬೇಕಿದ್ರು ಲೀಡರ್ ಆಗ್ತಾನೆ.
ಹೌದು.
ಏನೂ ಇಲ್ಲ, ಖಾಲಿ ಖಾಲಿ, ಕ್ರೈಸಿಸ್.
ಹಾ, ಕ್ರೈಸಸ್. ಹ್ಮ್
ಆ ಸಂದರ್ಭದಲ್ಲಿ ಲೀಡರ್ ಆಗಿ ನಿಂತು ಎಲ್ಲರನ್ನ
ಹೋರಾಟ.
ಆಗಿದೆ. ಯಾಕಂತ ಹೇಳಿದ್ರೆ ಬರುವ ಜನ ಬರ್ತಾನೆ ಇದ್ದಾರೆ, ಹೋಗುವವರು ಒಂದಿನ ಎರಡು ದಿನ ಅಂತೇಳಿ ಎಕ್ಸ್ಟೆಂಡ್ ಆಗ್ತಾ ಇದೆ. ಮತ್ತೆ ರಸ್ತೆ ಮಾರ್ಗವಾಗಿ ಬರುವವರು, ಯಾಕಂತ ಹೇಳಿದ್ರೆ ಫ್ಲೈಟ್ ಅಲ್ಲಿ ಹೋಗೋದಾದ್ರೆ ಅವರ ಟಿಕೆಟ್ 40,000 ಒಂದು ಸೈಡ್ ಇದೆ, ಟ್ರೈನಲ್ಲಿ ಬರೋದಕ್ಕೆ ಎಲ್ಲ ಪೆಂಡಿಂಗ್ ಲಿಸ್ಟ್ ನಲ್ಲಿ ಇದಾವೆ. ಅದೆಲ್ಲಾದ್ರೂ ಹೊರತಾಗಿ ಈಗ ಕಾರ್ನಲ್ಲಿ ಬರ್ತಾ ಇದ್ದಾರೆ, ಅವರೆಲ್ಲ ಡಿಲೇ ಮಾಡ್ತಾ ಇದ್ದಾರೆ. ಹಾಗಾಗಿ ರೈಲು ಮಾರ್ಗವಾಗಿ ಬರುವವರ ಪ್ರಯಾಣಕ್ಕೆ ಬ್ರೇಕ್ ಹಾಕಲಾಗಿದೆ.
ನಾನು ಏರ್ಪೋರ್ಟ್ ಹೋದರೆ
ಯಾಕಂತ ಹೇಳಿದ್ರೆ ಒಂದು ಸ್ವಲ್ಪ ಕೈ ಹಿಡಿತಕ್ಕೆ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಕೆಲವು ರೈಲುಗಳ ಸೇವೆಯನ್ನ ಈಗ ಸ್ಥಗಿತಗೊಳಿಸಿದ್ದಾರೆ. ಅದರ ಹೊರತಾಗಿ ಯಾರ್ಯಾರು ಇಂಜೂರ್ಡ್ ಇದ್ದಾರೆ ಅವರಿಗೆ ಚಿಕಿತ್ಸೆ ಮುಂದುವರೆದಿದೆ. ಹಾಗೆ ಸಾವಿನ ಸಂಖ್ಯೆ ಎಷ್ಟಿದೆ ಅನ್ನೋದ್ರ ಬಗ್ಗೆ, ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ಒಂದು ಕ್ಲಾರಿಟಿ ಇಲ್ಲ. ಅದರ ಜೊತೆಗೆ ಬರುವ ಯಾತ್ರಿಕರು ಈ ಹೊತ್ತಿನವರೆಗೂ ಕೂಡ ಎಷ್ಟಿದೆ ಅನ್ನೋದನ್ನ ನೋಡಿ ನೀವು ಶ್ರುತಿ ನೋಡಿ, ಆ ಕಡೆ
ಕಾಣ್ತಿಲ್ಲ, ತೋರಿಸಿ.
ಈಗ ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆಯಲ್ಲಿ ಜನ ಹೋಗೋರು ಹೋಗ್ತಾ ಇದ್ದಾರೆ, ಬರೋರು ಬರ್ತಾ ಇದ್ದಾರೆ.
ಕಾಣ್ತಿಲ್ಲ, ಕಾಣ್ತಿಲ್ಲ, ತೋರಿಸಿ full.
ಜನರ ಹರಿವು ಕ್ಷಣ ಕ್ಷಣಕ್ಕೂ ಕೂಡ ಏರ್ತಾನೆ ಇದೆ. ಬಹುಶಃ ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಬಹುಶಃ ಸಾಧ್ಯ ಇಲ್ಲ ಮಹಾಕುಂಭ ಮುಗಿಯೋವರೆಗೂ ಕೂಡ.
Okay, thank you. ನೋಡಿ, ಕೆಳಗಡೆ ಗ್ರಿಡ್ಡಲ್ಲಿ, ಗ್ರಿಡ್ ಅಂದರೆ ಅಲ್ಲಿ ಕೆಳಗಡೆ ಕೆಂಪು ಕಲರಲ್ಲಿ ಬರ್ತಾ ಇದೆಯಲ್ಲ ನಂಬರ್ 6 ನಂಬರ್ 7 ಅಂತ, ಅಲ್ಲಿ ಏನೆಲ್ಲ ಮಾಡಿದ್ದೀವಿ, ಏನೆಲ್ಲ ವ್ಯವಸ್ಥೆಗಳನ್ನಾಗಿದೆ ಅಂತೇಳಿ ಹಾಕ್ತಾ ಇದ್ದೀವಿ ನೋಡಿ.
ಹಾ, ಬ್ರೇಕಿಂಗ್ ತರ.
ಅದಕ್ಕೆ ನಾನು ಅವಾಗ ಹೇಳ್ತಾ ಇದ್ದೆಲ್ಲ, ಈಗ ಕೆಲವರೆಲ್ಲ ಟ್ವೀಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ನಿಮ್ಗೆ ಯಾಕೆ ಬೇಕು?
ಹೌದು. <laughs>
ಅಂಬರೀಷ್ ಕೇಳ್ದಂಗೆ ನಿಮ್ಗೆ ಯಾಕೆ ಬೇಕು, ನೀವು ಈ ಸುದ್ದಿಯಲ್ಲಿ ಇಲ್ವಲ್ಲ.
ಹಾ
ಈಗ ಯಾರೇ ಟ್ವೀಟ್ ಮಾಡಿದ್ರು ಕೂಡ, ಓ ವ್ಯವಸ್ಥೆ ಸರಿ ಮಾಡಿಲ್ಲ, ನಿನಗೆ ಯಾಕೆ ಅಯ್ಯ ಬೇಕು?
ಹಾ ಹಾ
ಈಗ ಕೆಲವರು ಈಗ ಟ್ವೀಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಸಿಕ್ಕಿದ ಚಾನ್ಸು ಅಂತೇಳಿ.
ಹೌದು ಹೌದು.